Starting price?
ಮಾಲಿನ ಒಟ್ಟು 80,000ದಿಂದ ಒಂದು 2.5 ಲಕ್ಷ ಮಟ್ಟ ದನ ಮಾರ್ತಾರೆ.
2.5 ಲಕ್ಷ ಮಟ ಇರುತ್ತೆ.
ಹಾಂ, ಅವರು ನೋಡ್ತಾರೆ. ಇಲ್ಲಾಂದ್ರೆ ನಾವು ಇರೋದು ಕರೆಕ್ಟಾಗಿ ಹಿಂಗೈತಿ ಹಿಂಗಿಲ್ಲ ಅಂದ್ರೆ ನಾವು ಬಾಯ್ ಬಿಟ್ಟು ಹೇಳ್ತೀವಿ.
ಎಲ್ಲ ಹೇಳ್ತಾರೆ.
ಹಾಂ.
ಇವು ಒಂದ್ ಜೊತೆ 2,40,000 ಹೇಳ್ತೇವೆ ಇವಕ್ಕೆ ವ್ಯಾಪಾರ.
2,40,000. ಲಾಸ್ಟ್ ಎಷ್ಟಕ್ಕೆ ಬಂದರೆ ಕೊಡ್ತೀರ ಅದು?
ಬಸವಣ್ಣ ಚಂದ ಕಾಣ್ಬೇಕು ನಮ್ಗೆ.
ಹಾಂ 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 ಅದಕ್ಕೆ ಮಾಡಿಸ್ತಿದಾರ.
ಮನುಷ್ಯನ ತಲೆನ ಹೊಲಸು ಹೆಂಗೆ ಹೋಗೈತಲ್ಲ ಹಂಗೆ ಹೊಲಸು ಹೋಗ್ಬೇಕು.
ಹಂಗೆ ಹೊಲಸು ಹೋಗ್ಬೇಕಂತ ಹೇಳಿ.
ಹಾಂ, ಹೊಲಸು ಹೋಗ್ಬೇಕು.
ಓಕೆ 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 ಎಷ್ಟು ತೊಗೊಂತೀರ ಸರ್ ಇದು ಅಮೌಂಟ್ ಇದಕ್ಕೆ?
ಹಗರಕ್ಕವು. ಅಮೌಂಟ್ 100 ರೂಪಾಯಿ ತಗೊಂತೀವಿ ಸರ್.
ಒಂದು ಎತ್ತಿಗೆ 100 ರೂಪಾಯಿ ತೊಗೊಂತೀರಾ?
ಒಂದು ಜೊತೆಗೆ 100 ರೂಪಾಯಿ.
100 ರೂಪಾಯಿ. ಹಾಂ.
ಈಗ ಇಲ್ಲೆಲ್ಲ ಸೆಂಟ್ರಿಗೆ ಇರ್ಬೇಕು ಸುಳಿ.
ಸುಳ್ಳು ಸೆಂಟ್ರಿಗೆ ಇರ್ಬೇಕು.
ಹಾಂ, ಆಮೇಲೆ
ಹಾಂ ರೀ. ಯಾವ ತಳಿಗಳಿದಲ್ಲ?
ಜಾಸ್ತಿ ಹಳ್ಳಿಕಾರ
ಹಳ್ಳಿಕಾರ ಇರೋದು ಜಾಸ್ತಿ, ಹಳ್ಳಿಕಾರೇ. Okay okay.
ಇಲ್ಲಿ 50ರಿಂದ 2 ಲಕ್ಷ, 2-3 ಲಕ್ಷ ಅಂತ ಮಾಡ್ತಾರೆ ಇಲ್ಲಿ.
ಹಳ್ಳಿಕಾರ 50,000ರಿಂದ 3 ಲಕ್ಷ ಮಾಡ್ತಾರೆ.
50,000ದಿಂದ 3 ಲಕ್ಷ ಅಂತ ಮಾಡ್ತಾರೆ.
Okay sir.
ನಾವು ಒಳ್ಳೆ ಮನೆ ತುಂಬಿಸ್ಕೊಂಬತ್ತೀವಿ. 1.25 ಮನೆ ಕೊಡ್ತೀವಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾ ಇವತ್ತು ಜಾನುವಾರುಗಳ ಮಾರ್ಕೆಟಿಗೆ ಬಂದೀವಿ. ಇಲ್ಲಿ ಎತ್ತು, ಆಕಳ, ಎಮ್ಮೆ ಮತ್ತು ಹಾಗೂ ಆಡು ಕುರಿಗಳ ವ್ಯಾಪಾರ ನಡೀತದ. ಹಾಗಿದ್ರೆ ರೈತರು ಯಾವ ರೀತಿ ವ್ಯಾಪಾರ ಮಾಡ್ತಾರ? ಹಾಗೆ ಮೊದಲಿಗೆ ಏನಪ್ಪಾ ಅಂದ್ರ ಹಾವೇರಿನ ಹೋರಿ ಹಬ್ಬದ ತವರೂರು ಅಂತ ಕರೀತಾರ. ಹಾಗಾಗಿ ಮೊದಲಿಗೆ ಎತ್ತುಗಳ ಮಾರುಕಟ್ಟೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ನೋಡ್ಬೋದು ಇವಾಗ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲಿ ಇದಾವೆ ನಾವಿವಾಗ. ಈ ಕಡೆ ಬಲಕ್ಕೆ ಎತ್ತುಗಳ ಮಾರುಕಟ್ಟೆ ಇದೆ, ಎಡಕ್ಕೆ ಆಕಳು ಮತ್ತು ಎಮ್ಮೆಗಳ ಮಾರುಕಟ್ಟೆ ಇದೆ. ಹಂಗೆ ಸ್ಟೇಟ್ ಹೋದಪ್ಪ ಅಂತಂದ್ರ ಕುರಿ ಮತ್ತು ಆಡುಗಳ ಮಾರುಕಟ್ಟೆ ಇದೆ ಅಂತ ಹೇಳ್ಬೋದು. ನೋಡ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ. ಸಾಕಷ್ಟು ಜನ ರೈತರು ಬರ್ತಾರೆ ಇಲ್ಲಿಗೆ, ಬೇರೆ ಬೇರೆ ಜಿಲ್ಲೆಯಿಂದ ಆಗಿರ್ಬೋದು. ನೋಡಿ ಇಲ್ಲಿ ಅವಾಗ ವ್ಯಾಪಾರ ಮುಗಿಸ್ಕೊಂಡು ಹೊಟ್ಟೆಗೆ ಟಿಫಿನ್ ತಿಂತಾ ಇದಾರೆ. ಹೋಗೋಕ್ ಕೂಡ ಜಾಗ ನೋಡಿ ಫುಲ್ ರಶ್ ಆಗಿದೆ. ನೋಡ್ಬೋದು ಇಲ್ಲಿ ಒಬ್ಬ ರೈತರು ಯಾವ ರೀತಿ ಹಸಿರು ಟವಲ್ ಹಾಕೊಂಡು ಎತ್ತುಗಳ ವ್ಯಾಪಾರ ಮಾಡ್ಲಿಕ್ಕೆ ನಿಂತಿದ್ದಾರೆ ಅಂತ ಹೇಳಿ. ಸ್ವಲ್ಪ ಮುಂದ್ ಬಂದ್ರೆ ಸಾಲ್ ಸಾಲಾಗಿ ಎತ್ತುಗಳು ನಿಲ್ಸಿದ್ದಾರೆ ಇಲ್ಲಿ. ಅಂದ್ರೆ ವ್ಯಾಪಾರ ಮಾಡ್ಲಿಕ್ಕೆ ಎತ್ತುಗಳು ರೆಡಿ ಇದಾವೆ ಇವೆಲ್ಲ. ಇಷ್ಟು ಅಲಂಕಾರ ಮಾಡಿಟ್ಟಿದ್ದಾರೆ ನೋಡಿ. ಹಂಗೆ ಯಾರಾದ್ರೂ ರೈತರು ಸಿಕ್ಕರೆ ಅವ್ರು ಮಾತಾಡ್ಸೋ ಪ್ರಯತ್ನ ಮಾಡೋಣ. ಸಾಲು ಸಾಲಾಗಿ ಎತ್ತುಗಳು ನಿಲ್ಸಿದ್ದಾರೆ. ನೋಡೋಣ ಯಾರಾದ್ರೂ ರೈತರು ಸಿಗ್ತಾರಾ ಅಂತ. ನಮ್ಮೊಟ್ಟಿಗೆ ರೈತರಿದ್ದಾರೆ, ಬನ್ನಿ ಅವ್ರನ್ನ ಕೇಳೋಣ ಯಾವ ರೀತಿ ದನ ವ್ಯಾಪಾರ ಮಾಡ್ತಾರೆ, ಜನ ಯಾವ ಕಡೆಯಿಂದ ಬರ್ತದೆ ಅನ್ನೋ ಪ್ರತಿಯೊಂದನ್ನು ತಿಳ್ತಾ ಹೋಗೋಣ. ನೀವು ದನಗಳ ವ್ಯಾಪಾರ ಮಾಡ್ತೀರಾ?
ಹೌದು,
ಎಷ್ಟು ವರ್ಷ ಮಾಡ್ತೀನಿ ಸರ್?
35 ವರ್ಷ.
35 ವರ್ಷ.
ಹಾಂ,
ಯಾವ ಡಿಸ್ಟಿಕ್ಕಿಂದ ರೈತರು ಬರ್ತಾರೆ ಇಲ್ಲಿ?
ಇಲ್ಲಿ ಬಳ್ಳಾರಿ ಕಡೆಯಿಂದ ಎಲ್ಲ ಬಿಟ್ಟು ಆಲ್ರೌಂಡ್ ಯಾವುದೇ ಮಾನ್ವಿ, ಬಳ್ಳಾರಿ, ಕೊಪ್ಪಳ ಇಲ್ಲೆಲ್ಲ ಪೂರ್ತಿ ಬಂದ ಬರ್ತಾರೆ.
ಬಳ್ಳಾರಿ. ಇದು ಮಾರ್ಕೆಟ್ ಟೈಮಿಂಗ್ ಸರ್?
ಟೈಮಿಂಗ್ ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಮಟ್ಟ ನಡೀತದೆ.
ಸಾಯಂಕಾಲ 5 ಗಂಟೆ ಮಟ್ಟ ಇರುತ್ತೆ.
ಅಂದರೆ ಯಾವ ತಳಿಗಳ ದನ ಇರುತ್ತೆ ಸರ್ ಇದು?
ಇಲ್ಲೇ ಹೆಚ್ಚಾಗಿ ಹಳ್ಳಿಕಾರ್ ತಳಿ ಎತ್ತುಗಳು ಜಾಸ್ತಿ.
ಹಳ್ಳಿಕಾರ್ ಎಲ್ಲಿಂದ ಯಾವ ರೇಟಿಂದ ಎಲ್ಲಿವರೆಗೆ ಇರ್ತಾರೆ ಎತ್ತುಗಳು?
ಹಾಂ, ಹಳ್ಳಿಕಾರ್ ತಳಿ. ಇಲ್ಲಿ ಮಾಲಿನ ಒಟ್ಟು ಒಂದು 80,000ದಿಂದ ಒಂದು 2.5 ಲಕ್ಷ ಮಟ್ಟ ದನ ಮಾರ್ತಾರೆ.
ಸ್ಟಾರ್ಟಿಂಗ್ ಪ್ರೈಸ್ 2.5 ಲಕ್ಷ ಮಟ್ಟ ಇರುತ್ತೆ.
ಹಾಂ, ಮಾರ್ತಾರೆ.
ಓಕೆ ಓಕೆ ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಾ ಈ ಥರ ಯಾವುದು?
ಹಾಂ ಹಾಂ, ವ್ಯಾಪಾರ ಮಾಡೋದು.
ಓಕೆ ಸರ್, ಓಕೆ. ಅಂದರೆ ಯಾವ ದನಗಳನ್ನು ಯಾವ ರೀತಿ ಅಂದರೆ ಹಲ್ಲು ಮಳೆ ಹಲ್ಲುಗಳ ಮೇಲೆ ಯಾವ ರೀತಿ ವಯಸ್ಸು ಅಳತೆ ಯಾವ ರೀತಿ ಮಾಡ್ತಾರೆ, ಅದೇ ಹೆಂಗದು?
ಅಲ್ಲೂ ಆರು, ಎರಡಲ್ಲ, ನಾಲ್ಕಲ್ಲ, ಆರಲ್ಲು.
ಆರಲ್ಲು.
ಹಾಂ, ಆರಲ್ಲ ಅಂತಂದ್ರೆ ಅದೊಂದು ಹುಡ ಅಂತ ಕರೆಕ್ಟಾಗಿ ಬಂದಿರಬೇಕು.
ಓಕೆ ಓಕೆ
ಎರಡಲ್ಲಿ ನಾಲ್ಕಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ಅಂತ ಇರಬೇಕು.
ಹಾಂ ಹಾಂ ಆ ಸುಳಿದು ಯಾವ ಥರ ಅದು
ಸುಳಿ ಬಗ್ಗೆ ಅವ್ರ ಅನುಭವ ಇದ್ದಾರೆ ಬಂದರೆ ಅವ್ರು ನೋಡಿ ಅವರೇ ನೋಡ್ತಾರೆ. ಇಲ್ಲಾಂದ್ರೆ ನಾವು ಇರೋದು ಕರೆಕ್ಟಾಗಿ ಹಿಂಗೈತಿ ಹಿಂಗಿಲ್ಲ ಅಂದ್ರೆ ನಾವು ಬಾಯ್ ಬಿಟ್ಟು ಹೇಳಿರ್ತೇವೆ.
ಎಲ್ಲ ಹೇಳ್ತಾರೆ ಹೆಂಗೆ?
ಹಾಂ,
ಹಾಂ ಹಾಂ ಇದು ರೇಟ್ ಎಷ್ಟು ಸರ್ ಇದು?
ಈ ರೇಟ್ 65,000 ಆಯ್ತು.
65,000. ಯಾವ ತಳಿದದು?
ಇದು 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 ಬೆಳಗಾವಿ ಕಿಲಾರಿ ಇದೆ ಬರ್ತದೆ.
ಕಿಲಾರಿದು.
ಹಾಂ, ಕಿಲಾರಿ ಬರ್ತದೆ.
ಧನ್ಯವಾದ. ಏನು ಎತ್ತು ಬೇಕಾದ್ರೆ 65,000 ಬಂದ್ರೆ ಕೊಡ್ತಾರಂತೆ. ಇದ್ರ ತಳಿ ಬಂದ್ಬಿಟ್ಟು ಕಿಲಾರಿ ತಳಿ ಅಂತ. ವ್ಯಾಪಾರ ರೈತರೊಂದಿಗೆ ಮಾತಾಡಿ ತುಂಬಾ ಖುಷಿ ಆಯ್ತು. ಅವ್ರಿಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ಇನ್ಫಾರ್ಮೇಶನ್ ಅಂತ ಕೊಟ್ಟರು. ಮತ್ತೆ ಯಾರಾದ್ರೂ ರೈತರು ಸಿಕ್ಕರೆ ಅವರೊಟ್ಟಿಗೆ ಮಾತಾಡೋಣ ಆಯ್ತಾ. ನೋಡ್ಬೋದು ಇವೆಲ್ಲ ಆ ಒಂದು ವ್ಯಾಪಾರಸ್ಥರ ಎತ್ತುಗಳಿವೆಲ್ಲ ವ್ಯಾಪಾರ ಮಾಡ್ಲಿಕ್ಕೆ ಇಟ್ಟಿದ್ದಾರೆ ಇವನ್ನೆಲ್ಲ.
ನೀವು ಇಲ್ಲಿ ಕುತ್ಕೊಂಬಿಡು.
ಯಾವ ಊರಿಂದ?
ನಮ್ದು ಶಿಗ್ಗಾಂವ್ ತಾಲೂಕು ಸಿಟಿ ಕೊಪ್ಪರಿ.
ಶಿಗ್ಗಾಂವ್ ತಾಲೂಕು. ಏನು ಮಾಡ್ತಾರೆ ನೀವು?
ನಾವು ವ್ಯಾಪಾರ ಮಾಡ್ತೀವಿ, ಎತ್ತಿನ ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀವಿ. ಎತ್ತಿನ ವ್ಯಾಪಾರ ಮಾಡಕ್ಕೆ ಏನು ತೊಗೊಂಡ್ರೆ ಅಥವಾ ಏನಾದ್ರು
ಈಗ ತೊಗೊಂಬಂದಿವಿ, ರೈತರ ಮನೆಯಲ್ಲೇ ತೊಗೊಂಬಂದಿವಿ.
ಎತ್ತು ತೊಗೊಂಡ್ಬಂದ್ರೆ ಅದನ್ನ ಯಾವ ರೀತಿ ನೋಡ್ಬೇಕು ನೀವು ತೊಗೊಂತೀರ ನೀವೆಲ್ಲ?
ಈಗ ನಾವು ಒಳ್ಳೆ ಒಳ್ಳೆ ತಳಿ ಸುಳಿ ನೋಡಿ.
ಮತ್ತೆ ಸುಳಿ ಇರಬಾರ್ದು ಅಂತ ತೋರಿಸ್ತಾರೆ, ಅದು ಯಾವ ಥರ?
ಇಲ್ಲೇ ನಮ್ ಸುಳಿ, ಇಲ್ಲಿದ್ರೆ ನಮ್ ಸುಳಿ, ಇಲ್ಲಿದ್ರೆ ನಮ್ ಸುಳಿ, ಇಲ್ಲಿದ್ರೆ ಇಲ್ಲೇ ಎದೆ ಗುಂಡಿಗೆ ಭೀಮ್ ಸುಳಿ ಬರುತ್ತೆ, ತೊಳೆಲಿದ್ರೆ ಕತ್ತರಿ ಸುಳಿ ಬರುತ್ತೆ, ಆಗಿರ್ಬಾರ್ದು.
ಇದು ನಿಮ್ಮ ಸುಳಿ. ಹಾಂ ಓಕೆ ಓಕೆ.
ಇಲ್ಲಿದ್ರೆ ಕಾಯಿ ಸುಳಿ ಆಗಿರ್ಬಾರ್ದು.
ಹಾಂ
ಇದು ಇಲ್ಲಿದ್ರೆ ಹುಚ್ಚಿ ಬಿಡ್ಡಿ, ಹೌದಾ?
ಹಾಂ
ಏನ್ ಸುಳಿ ಇಲ್ಲಿದ್ರೆ ಈ ತರ ಯಾವ ಸುಳಿ ಇರಬಾರ್ದು. ಎಲ್ಲದರೊಳಗೆ ಓಕೆ ಇದೆ.
ಹಾಂ ಎಲ್ಲ ಚಲೋ ಐತೆ ಅಂದ್ರೆ.
ಇದು ಇದು ಒಳ್ಳೆ ಒಳ್ಳೆ ಜಾತಿ, ಒಳ್ಳೆ ಜಾತಿ.
ಹಾಂ
ಎಲ್ಲ ಸುಳಿ ಬಗ್ಗೆ ಯಾವ ತಪ್ಪಿಲ್ಲ.
ಹಾಂ ಹಾಂ ನೋಡ್ಬೋದು ಇಲ್ಲಿ ಕೂಡ ಒಬ್ರು ಎತ್ತಿನ ವ್ಯಾಪಾರಸ್ಥರಿದ್ದಾರೆ, ಅವ್ರು ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್, ನಿಮ್ಮೆಲ್ಲ ನಿಮ್ಮ ದನಗಳಿವೆಲ್ಲ ಯಾವುದು ಯಾವ ತಳಿ ಅದ?
ನಮಸ್ಕಾರ. ಹಾ, ಓಸ ನಮ್ಮ ನೋಡ್ರಿ ಇವು. ಹಳ್ಳಿಕಾರ್ ಜಾತಿ ಇದು. ಇದು ತಳಿನ ಅಂತದ್ ಇದು ಹಳ್ಳಿಕಾರ್ ಜಾತಿ ಇದು.
ಹಾಂ ಹಾಂ ಅಂದರೆ ಯಾವ ಡಿಸ್ಟಿಕ್ಕಿಂದ ಬರ್ತಾರೆ ಸರ್ ಇಲ್ಲಿಗೆ?
ಇದೆಲ್ಲ ಕೋಲಾರ ಅತ್ತಾಗೆಲ್ಲ ದೊಡ್ಡಬಳ್ಳಾಪುರ ಆ ಕಡೆಯಿಂದನ ಬರೋದು.
ಹಾಂ ಹಾಂ ಓಕೆ ಓಕೆ. ಇವಾಗ ರೇಟ್ ಎಲ್ಲ ಎಷ್ಟು ಸರ್ ಇದೆಲ್ಲ?
ಇವು ಒಂದ್ ಜೊತೆ 2,40,000 ಹೇಳ್ತೇವೆ ಇವಕ್ಕೆ ವ್ಯಾಪಾರ.
2,40,000. ಲಾಸ್ಟ್ ಎಷ್ಟಕ್ಕೆ ಬಂದರೆ ಕೊಡ್ತೀರ ಅದು?
ಇವು 1.90 ಬಂದ್ರೆ ಕೊಡ್ತೇವೆ.
1,90,000. ಓಕೆ ಓಕೆ. ಹಾಂ ಮತ್ತು ಅವೆಲ್ಲ
ಹಲ್ಲು ಎಲ್ಲ ನಾಲ್ಕು ನಾಲ್ಕು ಹಲ್ಲು ಅದಾವು. ಅವು ಸೇಮ್, ಆದ್ರೆ ಇವಕ್ಕಿಂತ ಕಮ್ಮಿ ಅವು, ರೊಕ್ಕ ಕಮ್ಮಿ ಆಕಾವು.
ಕಡಿಮೆ ರೇಟ. ಹಾಂ ಸ್ಟಾರ್ಟಿಂಗ್ ಎಷ್ಟು ಪ್ರೈಸ್ ಅದು?
ಸ್ಟಾರ್ಟಿಂಗ್ ಹಾಕಾವು 1.10, 1.15, 1,10,000 ಮ್ಯಾಗಿಂದ ಏನು ವ್ಯಾಪಾರ.
ಹಾಂ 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 Last price?
Last price ಇದನ್ನ ಹೇಳಿದ್ನಲ್ಲ, 1,90,000 ಲಾಸ್ಟ್.
ಹಾಗೆ ಓಕೆ ಸರಿ. ಹಾಂ ನೋಡ್ಬೋದು, ಇವೆಲ್ಲ ಎತ್ತುಗಳು ಜೋಡಿಗೆ 1 ಲಕ್ಷದಿಂದ 1,90,000ವರೆಗೂ ಇದಾವೆ. ಇದು ತಳಿ ಬಂದ್ಬಿಟ್ಟು ಹಳ್ಳಿಕಾರ್ ಎತ್ತುಗಳು ಅಂತ ಹೇಳಿ ಇವೆಲ್ಲ. ಹಳ್ಳಿಕಾರ್ ಎತ್ತುಗಳು ನೋಡ್ಬೋದು. ಇವೆಲ್ಲ ಎತ್ತುಗಳು ಆ ಒಂದು ವ್ಯಾಪಾರಸ್ಥರದೇ. ಅಲ್ಲಿ ನೋಡಿ, ಎರಡು ಜೋಡಿ ಎತ್ತುಗಳಿಗೆ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ಹೂವಿನ ಮಾಲೆ ಹಾಕಿ ಮತ್ತೆ ಮಲ್ಲಿಗೆ ಹೂವು, ಕೊಂಬುಗಳಿಗೆ ಮಲ್ಲಿಗೆ ಹೂವು ಸುತ್ತಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ. ಇರಿ, ಅದ್ರ ಜೊತೆ ಒಂದು ಫೋಟೋ ತಗೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು ಎತ್ತುಗಳು ಯಾವ ರೀತಿ ಕಂಬ ಸವರ್ತಾ ಇದಾರೆ ಅಂತ ಹೇಳಿ.
ರೇಟ್ ಕೇಳ್ಬೇಕ.
ಯಾವ ತಳಿ ಅಜ್ಜ ತಳಿ?
ಅಮರಾವತಿ.
ಅಮರಾವತಿ ರೀ ಇದು.
ಹೌದು.
ಎಷ್ಟಕ್ಕೆ ಬಂದು ಕೊಡ್ತೀರಿ ಇದು?
ಇದು 75,000 ಬಂದು ಕೊಡ್ತೇವೆ.
ಲಾಸ್ಟ್ 75,000 ಬಂದು ಕೊಡ್ತೀರಾ?
ಹೌದು ಹೌದು.
ಅಷ್ಟೇ ಲಾಸ್ಟ್? ಓಕೆ.
ಹಾಂ, ಅಲ್ಲಿ ಕೊಡ್ತೇವೆ ಸ್ವಲ್ಪ ಹೆಚ್ಚು ಕಮ್ಮಿ ಸರ್.
ಇವಾಗ ಹೆಚ್ಚು ಕಡಿಮೆ ಯಾವಾಗ ನಡೀತೆ?
ನಡಿತೈತೆ ಅವ್ರ.
ಹಾಂ ಹಾಂ. ಈಗೇನು ಮಾಡಿಸ್ತದ್ರ ಅದಕ್ಕೆ?
ಹಾಂ, ಕೊಂಬು ಮಾಡ್ಸಕ್ಕಂತ ಕೊಂಬು ಪಾಲಿಶ್ ಮಾಡಿ ನೇಸ್ ಮಾಡ್ಬೇಕಲ್ಲ, ಚಂದ ಕಾಣ್ಬೇಕಲ್ಲ, ಬಸವಣ್ಣ ಚಂದ ಕಾಣ್ಬೇಕು ನಮ್ಗೆ.
ಏನು ಮಾಡಿಸ್ತದ್ರ? ಕೊಂಬೆ ಯಾಕೆ ಮಾಡಿಸ್ತೀರ ಅದನ್ನ? ಹಾಂ ಹಾಂ. ಹೋ ಹೋ ಹೋ, ಅದಕ್ಕೆ ಮಾಡಿಸ್ತಿದ್ರ.
ಮನುಷ್ಯ ತಲೆನ ಹೊಲ್ಸ ಹೆಂಗೆ ಹೋಗತ್ತಲ್ಲ ಹಂಗೆ ಹೊಲ್ಸ ಹೋಗ್ಬೇಕು.
ಹಂಗೆ ಹೊಲಸು ಹೋಗ್ಬೇಕಂತ ಹೇಳಿ.
ಹಾಂ, ಹೊಲ್ಸ್ ಹೋಗ್ಬೇಕು.
Okay okay.
ಹಗರಕ್ಕವು ಚಂದ ಕಾಣ್ತಾವ, ಕೋರ್ ಚಂದ ಕಾಣ್ತಾವ, ನೇಸ್ ಹಾಕವ.
ಹಾಂ ಹಾಂ. ಓಕೆ ಓಕೆ. ಸರಿ ಸರ್. ಹಾಂ ಹಾಂ. ಯಾವ ಊರು ಐತೆ ನಿಮ್ಮದು?
ನಮ್ದು ಉಪ್ಪುಣಸಿ, ಹಾನಗಲ್ ತಾಲೂಕು ಉಪ್ಪುಣಸಿ.
ಹಾನಗಲ್ ತಾಲೂಕು ಉಪ್ಪುಡ್ಸಿ.
ಹೌದು ಹೌದು ಹೌದು.
Okay sir, okay. ಅದ್ರ ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ಕೊಂಡ್ ಬಂದಿರಿ ನೀವು?
ಸುಮಾರು 40 ವರ್ಷದಿಂದ.
40 ವರ್ಷದಿಂದ ಇದೇ ಕೆಲಸ ಮಾಡ್ಕೊಂಡ್ ಬಂದಿರಾ?
40
Okay okay.
40 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಇದು ಫಸ್ಟ್ ನಾವು ವ್ಯಾಪಾರ ಮಾಡ್ತಿದ್ವಿ, ಎತ್ತಿನ ವ್ಯಾಪಾರ ಮಾಡ್ತಿದ್ವಿ.
ಇದನ್ನೇ ವ್ಯಾಪಾರ ಮಾಡ್ತೀರಿ? ಹಾಂ ಹಾಂ. ಬಿಟ್ಟು ಈ ಕೆಲ್ಸಕ್ಕೆ ತೊಗೊಂದಿರ?
ಕೊರೋನಾ ಟೈಮಲ್ಲಿ ಬಿಟ್ವಿ ನಾವು.
ಹಾಂ ಹಾಂ ಹಾಂ. ಬಿಟ್ಟು.
ಅಲ್ಲಿಂದ ಈ ಕೆಲಸ ಶುರು ಮಾಡಿದ್ವಿ.
Okay okay. ಎಷ್ಟು ತೊಗೊಂತೀರ ಸರ್ ಇದು ಅಮೌಂಟ್ ಇದಕ್ಕೆ?
ಅಮೌಂಟ್ 100 ರೂಪಾಯಿ ತಗೊಂತೀವಿ ಸರ್.
ಒಂದು ಎತ್ತಿಗೆ 100 ರೂಪಾಯಿ ತೊಗೊಂತೀರಾ?
ಒಂದು ಎತ್ತಿಗೆ 100 ರೂಪಾಯಿ, ಎತ್ತಿಗೆ 100 ರೂಪಾಯಿ ತಗೊಂತೀವಿ.
100 ರೂಪಾಯಿ. ಹಾಂ ಹಾಂ. ಹಾಂ ರೀ.
ಆಮೇಲೆ ಈ ಇದು ಶುಕ್ರವಾರದಿಂದ ಆ ಕಡೆ ನಾವು ಮತ್ತೆ ಈ ವ್ಯಾಪಾರಸ್ಥರು ವ್ಯಾಪಾರಸ್ಥರು
ಬೇರೆ ಬೇರೆ ಮಾರ್ಕೆಟ್ಗೆಲ್ಲ ಹೋಗ್ತೀರಾ? ಹಾಂ ಹಾಂ ಹಾಂ.
ಬೇರೆ ಬೇರೆ ಮಾರ್ಕೆಟ್.
ಮಾಡ್ತೀವಿ
ಹಾಂ. ಎಷ್ಟು ಗಂಟೆ ಮಟ್ಟ ಇಲ್ಲಿ ಇರ್ತೀರಿ ನೀವು?
ಸರ್. ನಾವು 3 ಗಂಟೆ ಮಟನೂ ಇರ್ತೀವಿ,
3 ಗಂಟೆ ಮಟ್ಟ ಇರ್ತೀರ?
3-4 ಗಂಟೆ,
4 ಗಂಟೆ ಮಟ್ಟ ಇಲ್ಲೇ ಇರ್ತೀರಾ?
3-4 ಗಂಟೆ ಮಟನೂ ಇರ್ತೀವಿ.
ಹಾಂ ಹಾಂ. ಟೈಮಿಂಗ್ಸ್ ಮಾರ್ಕೆಟ್ ಸರ್ ಅದು?
ಟೈಮಿಂಗ್ ಲಾಸ್ಟು 2 ಗಂಟೆ ಸರ್.
ಟೈಮಿಂಗ್ ಇದು 2 ಗಂಟೆ 3 ಗಂಟೆ,
2 ಗಂಟೆ ಲಾಸ್ಟ್ ಅಷ್ಟೇ.
ಹಾಂ, ಲಾಸ್ಟ್ ಸರ್.
ಹಾಂ ಹಾಂ
5 ಗಂಟೆ ಮಟ್ಟ ಇರ್ತೈತೆ ರೀ.
ಅಂದ್ರೆ ಈ ರೈತರದ್ದು 2 ಗಂಟೆ ಸರ್, ಲಾಸ್ಟ್ 2 ಗಂಟೆ ಸರ್.
ಹಾಂ ಹಾಂ. 2 ಗಂಟೆ ಲಾಸ್ಟ್. Okay sir.
ಇವು ಸೀಮಿ ದನ ಇದ್ದೇ ಇರ್ತಾವ.
ಇವು ವ್ಯಾಪಾರಸ್ಥರು ದಿನಪ್ರತಿನೂ ಹಗಲೆಲ್ಲ
ಹಗಲೆಲ್ಲ ಇರ್ತಾವ್ರಿ, ಹಗಲೆಲ್ಲ ಇರ್ತಾವೆ, ಹಗಲೆಲ್ಲ ಇರ್ತಾವೆ.
ಹಾಂ ಹಾಂ ಹಾಂ.
ಇರ್ತಾವೆ ಸರ್.
ನೀವು ಯಾವ ಇದ್ದೀರಾ?
ನಾವು ಹೋರಿಯರ್.
ಅವ್ರ ಜೊತೆ ಬಂದಿರ? Okay okay.
ದನಗಳಿಗೆ ಬೇಕಾದ ಹುಲ್ಲುಗಳನ್ನು ಕೂಡ ಮಾರಕಟ್ಟಿದ್ದಾರೆ. ಎತ್ತುಗಳು ತಿನ್ಲಿಕ್ಕೆ ಮೇವು ಇದು. ನಮಸ್ಕಾರ ಅಣ್ಣಾರ, ಯಾವ್ರಿ?
ಬಾಲೇಶ್ವರ.
ಬಾಲ್ಯವಸ್ತ್ರದ ಬಂದ್ರಿ. ಈ ಎತ್ತು ತೊಗೊಳಕ್ ಬಂದಿರಿ?
ತಗೊಳಕ್ ಬಂದವು.
ಏನು ನೋಡ ಅಂತೀರಿ ಈಗ ಎತ್ತನೆ?
ನಾವು ಹಲ್ಲು ಸುಳಿ ಅದನ್ನ ನೋಡಕತ್ತೀವಿ.
ಹಲ್ಲು ಸುಳಿ ಅಂದ್ರೆ ಯಾವ ರೀತಿ ಹಲ್ಲು ಅಂದ್ರೆ ಸುಳಿ ಹೆಂಗೆ ನೋಡ್ತೀರಿ ಅದು?
ಅಂದ್ರೆ ಇಲ್ಲೆಲ್ಲ ಸೆಂಟ್ರಿಗೆ ಇರ್ಬೇಕು ಸುಳಿ.
ಸುಳಿ ಸೆಂಟ್ರಿಗೆ ಇರ್ಬೇಕು.
ಹಾಂ, ಆಮೇಲೆ ಇಲ್ಲೆಲ್ಲ ಈಗ ಇಲ್ಲಿ ಸುಳಿ ಇರಬಾರ್ದು.
ಹಾಂ ರೀ. ಅಲ್ಲಿ ಸುಳಿ ಇರಬಾರ್ದು ರೀ.
ಹಾಂ, ಹಲ್ಲು ಕಡಿಯಲ್ಲ ಆರಲ್ಲ ಅವನ್ನೆಲ್ಲ ನೋಡಕತ್ತೀವಿ.
ಹಾಂ ರೀ, ಹಾಂ ರೀ. ಆರಲ್ ರೀ. ಹಾಂ ಹಾಂ ಹಾಂ.
ವಯಸ್ಸು ಗೊತ್ತಾಗತ್ತೆ.
ಲಾಸ್ಟ್ ಎಷ್ಟೆಲ್ಲ ಇದು ವಯಸ್ಸಾಗ ಗೊತ್ತಿರ್ತೀರಿ ಅದು?
ಲಾಸ್ಟ್ ಎಂಟಲ್ಲಿ ಇರ್ತಾವ್ರಿ ಅವು.
ಹಾಂ ರೀ, ಹಾಂ ರೀ.
ಅಲ್ಲಿಗೆ ಮುಗೀತದ. ಅದ್ರ ವಯಸ್ಸಿನ ಮೇಲೆ ಬಾಯ್ಬಿಡೋದು, ಅದು ಹಲ್ಲು ಬೇರೆ ತೆಗೆದಿದ್ದು, ಅದು ವಯಸ್ಸು ಹೋದಂಗೆ ಅದು.
ಹಾಂ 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 ಹಾಂ. ಈಗ ಎಷ್ಟು ಕೇಳ್ತಾರೆ ಇದು?
ಎಷ್ಟಕ್ಕೆ ಹೇಳ್ತಾರ ಗೊತ್ತಿಲ್ಲ, ನಾವು ಹಂಗೆ ನೋಡಕತ್ತೀವಿ.
ಹಾಂ ರೀ, ಹಾಂ ರೀ. ಹ್ಞೂ, ನೋಡಾಕುಂತೀರಿ ಈಗ. Okay okay.
1.5 ಲಕ್ಷದಿಂದ 2 ಲಕ್ಷ ಹಳ್ಳಿಕಾರು ಮತ್ತು ಎಲ್ಲ ಬರ್ತದೆ.
ಇವೆಲ್ಲ ಯಾವ ತಳಿ ಇವೆಲ್ಲ? ಹಾಂ, ಯಾವ ತಳಿಗಳಿದೆಲ್ಲ?
ಜಾಸ್ತಿ ಹಳ್ಳಿಕಾರ ಇರೋದು.
ಹಳ್ಳಿಕಾರ ಇರೋದು ಜಾಸ್ತಿ ಹಳ್ಳಿಕಾರರೇ. Okay okay.
ನಮ್ಮ ಏರಿಯಾದಲ್ಲ 50ರಿಂದ 2 ಲಕ್ಷ 2-3 ಲಕ್ಷ ಅಂತ ಮಾಡ್ತಾರೆ ಇಲ್ಲಿ.
ಹಳ್ಳಿಕಾರ 50,000ರಿಂದ 3 ಲಕ್ಷ ಮಾಡ್ತಾರೆ.
50,000ದಿಂದ 3 ಲಕ್ಷ ಅಂತ ಮಾಡ್ತಾರೆ.
ನಿಮ್ದು ಯಾವರು?
ಪಾಂಡವಪುರ.
ಪಾಂಡವಪುರ. ಅಲ್ಲಿಂದ ಬಂದಿರೋದ?
ಅಲ್ಲ ಮನೆ.
ಅಂದರೆ ನೀವು ದನಗಳನ್ನ ಮಾರ್ತೀರಾ, ರೈತರಿಂದ ತೊಗೊಂಬರ್ತೀರಾ?
ಇಲ್ಲೇ ಮಾಡ್ತೀವಿ.
ಓಕೆ. ಇವೆಲ್ಲ ಹೋದ ನಿಮ್ಮದು?
ಇಲ್ಲ ಹೌದು.
ಓಕೆ ಸರ್.
ನಾವು ಹಳ್ಳಿ ಮನೆ ತುಂಬಿಸ್ಕೊಂಬತ್ತೀವಿ.
ಹಳ್ಳಿ ಮನೆ ತುಂಬಿಸ್ಕೊಂಬರ್ತೀರಾ? ಓಕೆ. ರೈತರು ಕೂಡ ತೊಗೊಂಬರ್ತೀರಾ? ಇದು ಎಷ್ಟು ಪ್ರೈಸ್ ಇದು ರೇಟ್?
ಇವು 1.30.
ಲಾಸ್ಟ್ ಎಷ್ಟಕ್ಕೆ ಬಂದು ಕೊಡ್ತೀರಾ?
1.25 ಬಂದರೆ ಕೊಡ್ತೀವಿ.
1.25 ಬಂದು ಕೊಡ್ತೀರಾ? ಓಕೆ. ಹೆಚ್ಚು ಕಡಿಮೆ ಯಾವಾರ ಆಗುತ್ತೆ.
ಹುಚ್ಚು.
ರೈತರು ನೋಡ್ತಾ ಇರ್ಬೋದು ಇಲ್ಲಿ ಎತ್ತನ್ ಚೆಕ್ ಮಾಡ್ತಾ ಇದಾರೆ. ಅಂದ್ರೆ ಕಮ್ತಾ ಮಾಡ್ತಾವಿಲ್ಲ, ಫಲ ಉಳ್ತಾವಿಲ್ಲ ಹೆಂಗಂತ ಹೇಳಿ. ಆಮೇಲೆ ಒಂದಕ್ಕೊಂದು ಹೊಂದಾಣಿಕೆ ಅದಾವಲ್ಲ ಎತ್ತುಗಳು, ಜೋಡಿ ಎತ್ತುಗಳು ಕರೆಕ್ಟ್ ಆಗ್ತೈತಿಲ್ಲ ಅಂತ ಚೆಕ್ ಮಾಡ್ತಾ ಇದಾರೆ ನೋಡಿ. ಯಾವುದು ಹಿಂಗೊಮ್ಮ ನೋಡಿ ಹಿಂಗೊಮ್ಮ. ಎಲ್ಲ ರೈತರೊಟ್ಟಿಗೆ ಮಾತಾಡಿ ತುಂಬಾ ಖುಷಿ ಆಯ್ತು. ಅವರು ಕೂಡ ಅವ್ರಿಗೆ ಎಷ್ಟು ಗೊತ್ತಿರುತ್ತೋ ಅಂದ್ರೆ ಎಲ್ಲ ಇನ್ಫಾರ್ಮೇಶನ್ ಆಲ್ಮೋಸ್ಟ್ ಎಲ್ಲ ಹೇಳಿದ್ರು. ಇಲ್ಲಿ ನಾನು ನೋಡ್ದಂಗೆ ಹಳ್ಳಿಕಾರ ಎತ್ತು ಅಂದ್ರೆ ಹಳ್ಳಿಕಾರ ತಳಿಗಳು ಎತ್ತುಗಳು ಜಾಸ್ತಿ ಬರ್ತವೆ ಇಲ್ಲಿ, ಅವೇ ವ್ಯಾಪಾರ ಜಾಸ್ತಿ ಮಾಡ್ಕೊಂತಾರೆ. ಆಮೇಲೆ ಅದಕ್ಕೆ ಜಾಸ್ತಿ ಡಿಮ್ಯಾಂಡ್ ಹಳ್ಳಿಕಾರ ಎತ್ತುಗಳಿಗೆ ಇಲ್ಲಿ.
ಮತ್ತು ಹಾವೇರಿ ಎತ್ತಿನ ಮಾರ್ಕೆಟ್ ಅಂದರೆ ಬಹಳ ಫೇಮಸ್ ಇಲ್ಲಿ. ಸಾಕಷ್ಟು ಜಿಲ್ಲೆಗಳಿಂದ ಬರ್ತಾರೆ, ಸಾಕಷ್ಟು ರಾಜ್ಯದಿಂದ ಬರ್ತಾರೆ. ಬೇರೆ ಬೇರೆ ತಳಿಗಳಾದಂಥ ದನಗಳು ಕೂಡ ಇದಾವೆ ಇಲ್ಲಿ. ಅಷ್ಟೇ ಅಲ್ಲ, ದನದ ಮಾರುಕಟ್ಟೆ ಅಷ್ಟೇ ಇಲ್ಲ ಇಲ್ಲಿ. ಆಮೇಲೆ ಇದು ಆಕಳು ಮಾರುಕಟ್ಟೆ, ಎಮ್ಮೆ ಮಾರುಕಟ್ಟೆ, ಕುರಿ. ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳೋದು ಏನಂದ್ರೆ, ನಾನು ರೈತರ ಮಕ್ಕಳಿಗೆ ಹೆಣ್ಣು ಕೊಡಕ್ಕೆ ಭಾಳ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು ಮಾತು ತಲೆಯಾಗ ಇಟ್ಕೋರಿ, ಸರ್ಕಾರಿ ಜಾಬು, ಪ್ರೈವೇಟ್ ಜಾಬ್, ಆಮೇಲೆ ಶ್ರೀಮಂತ, ಬಡವ, ಬಿಸ್ನೆಸ್ ಮ್ಯಾನ, ಯಾರು ಬೇಕಾದ್ರೆ ಭೂಮಿ ಮ್ಯಾಗ ಹುಟ್ಟಿದಂಥ ಪ್ರತಿಯೊಬ್ಬರಿಗೂ ಹೊಟ್ಟೆ ತುಂಬಿಸೋ ಯಾರಪ್ಪ ಅಂದ್ರೆ ಅದು ರೈತ. ರೈತನೇ ದೇಶದ ಬೆನ್ನೆಲುಬು. ರೈತ ಇಲ್ಲಾಂದ್ರೆ ಈ ಭೂಮಿ ಮೇಲೆ ಯಾವ ಒಂದು ಮನುಷ್ಯ ಕುಲನೂ ಬದುಕೋದಿಲ್ಲ. ಇದು ಓಟ ಅವರ ಸಾಮ್ರಾಜ್ಯನೇ.